ಜೋ ಜೋ ಪಾಲುಗಡಲೋಳು ಪವಡಿಸಿದವನೇ ಆಲಾದೆಲೆಯ ಮೇಲೆ ಮಲಗಿದ ಶಿಶುವೇ, ಶ್ರೀಲಲಿತಾಂಗಿಯರ ಚೀತವಲ್ಲಭನೇ, ಬಾಲ ನಿನ್ನನು ಪಾಡಿ ತೂಗುವೆನಯ್ಯ.
ಹಿಮ್ಮೇಳದಲ್ಲಿ ಸಹಕರಿಸಿದ ಭಾಗವತ ಸತೀಶ್ ಶೆಟ್ಟಿ ಬೋಂದಿಲ್ ಅವರಿಗೆ.
ಜೋ ಜೋ ಶ್ರೀ Krishna ಪರಮಾನಂದ, ನಂದ ಗೋಪಿಯ ಕಂದ ಮುದ್ದು ಮುಕುಂದ. ಜೋ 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 ಜೋ
ವಸುಂಧರ, ಮಗುವಿನ ಹೆಸರು ವಸುಂಧರ. ಆ ವಸುಂಧರನಿಗೆ ಒಂದು ಚಪ್ಪಾಳೆ ತಟ್ಟಿ.
ಜೋ ಶ್ರೀ Krishna ಪರಮಾನಂದ, ನಂದ ಗೋಪಯ್ಯ ಕಂದ.
ಈ ಫಲಕದಲ್ಲಿ ಪ್ರಥಮ ಅಂತ ಬರೆದಿದೆ. ಉಳಿದ ಎಲ್ಲ ವಿಭಾಗದಲ್ಲಿ ಪ್ರಥಮ ಎನ್ನುವ ಶೀಲ್ಡ್ ಇರುವುದು ಒಂದು ಮಾತ್ರ. ಆದರೆ ಈ ವಿಭಾಗದಲ್ಲಿ ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ಪ್ರಥಮ ಬಹುಮಾನವೇ ಈ ವಿಭಾಗದಲ್ಲಿ ಮಾತ್ರ. ತೊಟ್ಟಿಲ ಕೃಷ್ಣ ವಿಭಾಗ. ಧನ್ಯವಾದಗಳು. ಎಲ್ಲ ಅತಿಥಿಗಳು ಆಸೀನರಾಗಬೇಕು. ಶಿವಾನಂದ್ ಅಮೀನ್ ಸಿದ್ಧರಾಗಬೇಕು. ಕದ್ರಿ ಕ್ಷೇತ್ರದ ಸೇವೆ ಮಾಡುವ ಲಲಿತಮ್ಮ ಅವರ ಮೊಮ್ಮಗು ಪ್ರತ್ಯೂಷ್ ಜೋಗಿ, Krishna ಜನ್ಮಾಷ್ಟಮಿ ಉತ್ಸವ ಸಮಿತಿಯ ಉಪಾಧ್ಯಕ್ಷರು ಮೋಹನ್ ಕೊಪ್ಪಲ್ ಕದ್ರಿ ಇದ್ದಾರೆ.
ಜೋಗುಳ ನೀವೇ ಹಾಡೋದಿದ್ರೆ ಹಾಡಬಹುದು, ಇಲ್ಲದಿದ್ರೆ ಅಲ್ಲಿ ವ್ಯವಸ್ಥೆ ಇದೆ.
ಯಾರ ಕಂದಾನಿ ಯಾರ ಮಾಣಿಕವೋ, ಯಾರ ರತ್ನವೋ ನೀ, ಯಾರ ಹವಳವೋ, ಪೊರ ನಿನ್ನನು ಪಾ
ವೇದವ್ಯಾಸ ಕಾಮತ್ ಅವರು ಸ್ಮರಣಿಕೆಯನ್ನು ಮಗುವಿಗೆ ನೀಡ್ತಾರೆ. ಆ ಆ ಇಲ್ಲಿ ಬನ್ನಿ ಸ್ವಾಮೀಜಿಗಳ ಹತ್ರ. ಮುಂದೆ ಪುದರೆಂಚ ಪುದರ ವಂಶಿಕ ಶ್ವ ನಿಮಿಷ. ಬಲೆ ಬಲೆ ದಾನ.
ಗುಣನಿಧಿಯೇ ನಿನ್ನ ಎತ್ತಿಕೊಂಡಿದ್ದರೆ ಓ ಜೋ.
ಧನ್ಯವಾದ. ಅವರ ಬಾಲ್ಯನ್ ತೋಜಾಲೆ ವಿಡಿಯೋಗ್ರಾಫರ್ ನಕಲು ಒಂದು ನಮ್ಮ ಕುಡ್ಲ ವಾಹಿನಿ ಬರ್ಪುಂಡು ಬಾಲೆ ಮಲ್ಲಾಯಿ ಬೊಕ್ಕ ಬರ್ಪುಂಡು ಯಾನು ಸುರೂಟು ಕದ್ರಿಡ್ ಅರೆ ಆ ಅದ್ವಯ ಕಟೀಲ್ ಪೊಲೆ ಪ್ರಕಾಶ್ ಕಟೀಲ್
ಜೋ ಜೋ ಬಾಲಕೃಷ್ಣ ಜೋಗುಳವ ಪಾಡುತ್ತ ತೂಗುವೆನ. ವೇದಗಳೆಂಬೋ ಸರಪಣಿಯ ಕಟ್ಟಿ ಪಂಚವರ್ಣಗಳೆಂಬ ಜ್ಯೋತಿಗಳ ಬೆಳಗಿ ಬೆಳಗಿ ಜೋ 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 ಯಾದವನಂದನ ಜೋ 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 ಜೋ.
ಅದ್ವೈ ಕಟೀಲ್ ದುರ್ಗಾ ರಾಮದಾಸ್ ಕಟೀಲ್ ಪವಿತ್ರ ಬೊಕ್ಕ ಪ್ರಶಾಂತ ಕೆಲ ಬಾಲೆ ಒಂದಿಗೆ ಮಗುವಿನ ತಾಯಿ ತಂದೆ ಅಜ್ಜ ಅಜ್ಜಿ ಬಂಧು ಬಳಗ ಒಟ್ಟು ಸೇರಿ ತೊಟ್ಟಿಲು ತೂಗುವ ಅವಕಾಶ.
ಜೋ ಜೋ ಚಿನ್ನ ಜೋರನ್ ಜೋ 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 ಕನ್ನಡಾಂಬೆಯ ಹೊನ್ನ ಬಸಿರು ನಿನ್ನ ತವರೂರು ಜೋ ಜೋ.
ಧನ್ಯವಾದ. ಮುಂದೆ ಕ್ರಮ ಸಂಖ್ಯೆ ಐದು ಧನ್ವಿನ್ ಪ್ರವೀಣ್. ಅಂದ್ರೆ ಬಾಲ್ಯನವರ ತೋಜಾದ ಬೋಲೆ ಅವಳೆ ಅಲೆ ಅಲೆ ಅವಳೆ ಅವಳೆ ಎದುರು ಎದುರು ಒಂತೆ ಆ.
ತೊಟ್ಟಿಲು ಧನ್ವೀನ್ ಪ್ರವೀಣ್, ಪೂರ್ಣಿಮಾ ಶಾಸ್ತ್ರಿ ಅವರು ಆಡ್ತೀರಾ?
ಉದ್ದಂಡನೆ ಪಾಂಡುರಂಗ ಶ್ರೀ ಪುರಂದರ ವಿಠಲ ಪಾಡುವೆ ನಿನ್ನನ್ನು ಜೋ ಜೋ ಜೋ.
ವೇದಾ
R K S Vision, R K S Vision.
ಲಾಲಿಯಾಡಿದ ರಂಗ ಲಾಲಿಯಾಡಿದ ಲಾಲಿಯಾಡಿದ ರಂಗ ಲಾಲಿಯಾಡಿದ ಬಾಲೆ ರುಕ್ಮಿಣಿ ದೇವೆರೊಡನೆ ಮೂರು ಲೋಕನಾಳ್ವ ದೊರೆ.
ಮಾಯಾರಾವ್, ರೂಪಶ್ರೀ ಮತ್ತು ಮಂಜುನಾಥ್ ರಾವ್.
ಸಾಧು ಮಚ್ಚಪರೂಪನಾಗಿ ಭೇದಿಸಿ ತಮನ ಕೊಂದು ವೇದವನ್ನು ಮಗನಿ.
ನಿವಾಂ ವಿ ಸುವರ್ಣ, ನಿವಾಂ ವಿ ಸುವರ್ಣ, ನಿವಾಂ ವಿ ಸುವರ್ಣ.
ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊತ್ತು ಮಲಗು ಮಗುವೆ ಜೋ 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 ಜೋ.
ಹಾ, ಒಂದು ಚಪ್ಪಾಳೆ. ಇಶಾನ್ವಿ ಸಂತೋಷ್ ಶೆಟ್ಟಿ, ಜಯಶ್ರೀ ಮತ್ತು ಸಂತೋಷ್ ದಂಪತಿ.
ಮಲಗು ಚೆಲುವೆಯ ತೆರೆಯೇ, ಮಲಗು ಬಲ್ಮೆಯ ಸಿರಿಯೇ, ಮಲಗು ತೊಟ್ಟಿಲ ಸಿರಿಯೇ ದೇವರಂತೆ, ಮಲಗು ಮುದ್ದಿನ ಗಿಣಿಯೇ, ಮಲಗು ಮುತ್ತಿನ ಮಣಿಯೇ, ಮಲಗು ಚಂದಿರ ದೂರ ಹೋಗುವಿಯಂತೆ, ಮಲಗು ಚಂದಿರ ದೂರ ಹೋಗುವಿಯಂತೆ, ಮಲಗು ಚಂದಿರ ದೂರ ಹೋಗುವಿಯಂತೆ. ಜೋ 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 ಜೋ.
ತೊಟ್ಟಿಲ Krishna ವಿಭಾಗದ ಸ್ಪರ್ಧೆ. ಬನ್ನಿ ಬನ್ನಿ. ಬ್ರಾಹ್ಮಿ you Poojary, Pooja Udayaraj,
ಸುತ್ತಿ ಹೊರಳಾಡದಿರು, ಮತ್ತೆ ಹಠ ಹೂಡದಿರು, ನಿದ್ದೆ ಬರುವಳು ಕದ್ದು ಮಲಗು ಮಗುವೆ. ಜೋ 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 ಜೋ.
ಗುರು ಮತ್ತು ದಿವ್ಯಾ ಲಕ್ಷ್ಮಿ ದಂಪತಿಗಳ ಮಗು ಆಶ್ವಿಕ್. ಆಶ್ವಿಕ್ ಬನ್ನಿ. ಬಾಲೆನವರ ತೋಜಾಲೆ ತೊಟ್ಟಿಲ್ದ ಬಾರ್ದನು ತೂಂಕುಲೆ.
ತಾರಿಗಳ ಝರ ತಾರಿ ಅಂಗಿ ತೊಡಿಸುವರಂತೆ, ಚಂದಿರನ ತಂಗಿಯರು ನಿನ್ನ ಕರೆದು ಹೂವ ಮುಡಿಸುವರಂತೆ, ಹಾಲ ಕುಡಿಸುವರಂತೆ, ವೀಣೆ ನುಡಿಸುವರಂತೆ, ಸುತ್ತ ನೆರೆದು ವೀಣೆ.
ಉಳಿದ ವಿಭಾಗಗಳ ಸ್ಪರ್ಧಾ ಸಂಚಾಲಕರು ಆಯಾ ವಿಭಾಗದಲ್ಲಿ ಸಿದ್ಧರಾಗಬೇಕು. ದಯಾನಂದ ಕಟೀಲ್ ಅವರೊಂದು ಐದು ನಿಮಿಷ ಬಿಟ್ಟು ವೇದಿಕೆ ಬಳಿ ಬರಬೇಕು.
ಲಾಲಿ ಶ್ರೀ ಹಯವದನ ಲಾಲಿ ರಂಗವಿಠಲ ಲಾಲಿ ಗೋಪಿನಾಥ ಲಕ್ಷ್ಮೀ ಸಮೇತ ಲಾಲಿ ಲಾಲಿ.
ಅಲ್ಲಿ ಇನ್ಯಾರಾದರೂ ಭಾಗವಹಿಸುವರಿದ್ರೆ ಆರು ತಿಂಗಳ ಒಳಗಿನ ಮಗುವನ್ನು ತೊಟ್ಟಿಲಲ್ಲಿ ತೂಗುವ ಅವಕಾಶ ಪೂಜ್ಯ ಪೇಜಾವರ ಶ್ರೀಗಳ ಉಪಸ್ಥಿತಿಯ ಈ ಕಾರ್ಯಕ್ರಮದಲ್ಲಿ ಇಂತಹ ಒಂದು ಸುಯೋಗ ನಮಗೆ ಲಭಿಸಿದೆ.
ಮುತ್ತು ಮಾಣಿಕ್ಯ ಬಿಗಿದ ತೊಟ್ಟಿಲೊಳಗಲ್ಲ, ಎತ್ತಿದರು ಎನ್ನಯ್ಯ ಕೈಯೊಳಗೆ ನಿಲ್ಲ.
ಭಕ್ತರಿಗೆ ವರಗಳನ್ನು ಕೊಡುವ ಹೊತ್ತಿಲ್ಲ, ಪುತ್ರನ ಎತ್ತಿಕೋ ನಂದ ಗೋಪಾಲ. ಲಾಲಿ ಲಾಲಿ ಲಾಲಿ.
ಬೇರೆ ಬೇರೆ ವಿಭಾಗಗಳ ಸ್ಪರ್ಧೆ ನಡೆಯುವುದಕ್ಕಿದೆ. ಮಕ್ಕಳನ್ನು ವೇಷ ಹಾಕಿಸಿ ಹೆಚ್ಚು ಹೊತ್ತು ಕಾಯಿಸುವ ಹಾಗಿಲ್ಲ.
ತುಳುವಿನಲ್ಲಿ ಇಲ್ಲಿ ಸಂಪನ್ನವಾಯಿತು. ವಾದಿರಾಜರಿಂದ ಅನುಗ್ರಹಿತ ಅವನಿರುವ ಪ್ರದೇಶದಲ್ಲಿ, ದೇಶದಲ್ಲಿ, ರಾಜ್ಯದಲ್ಲಿಯೋ ರಾಷ್ಟ್ರದಲ್ಲಿಯೋ ಒಂದು ವೃಕ್ಷವನ್ನು ನೆಡುತ್ತಾ ಸುತ್ತಮುತ್ತಲ ಪರಿಸರದ ಜನರೊಂದಿಗೆ ನೆಡುವಂತ ಮೂರು ನಿಮಿಷದ ಒಂದು ಸನ್ನಿವೇಶ ಸೃಷ್ಟಿ ಅದನ್ನು ನಮಗೆ ಅಪ್ಲೋಡ್ ಮಾಡುವಂಥದ್ದು. ಎರಡನೆಯದು ಗೋ ಗೋಪಾಲಕೃಷ್ಣ, ಒಂದು ಗೋವಿನ ಗೋ ದನದ ಒಂದು ಗೋವಿನ ಒಂದಿಗೆ ಒಂದು ಕೃಷ್ಣ.